ಪದ್ಮಪ್ರಿಯೆ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೆ ವಿಶ್ವಮನೋನುಕೂಲೆ ತದ್ವಾದ ಪದ್ಮಂ ಮಹಿ ಸನ್ನಿಧತ್ವ. ಮಹಾದೇವ್ಯೇಶ ವಿದ್ಮಹೆ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಆಷಾಢ ಮಾಸದಲ್ಲಿ ಆಷಾಢ ಮಹಾಲಕ್ಷ್ಮಿಯ ವ್ರತವನ್ನ ಯಾರು ಯಾರು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನ ಮಾಡ್ತೀರೋ ನಿಮ್ಮಲ್ಲಿ ಇರ್ತಕ್ಕಂಥ ಅಷ್ಟ ದರಿದ್ರತೆಗಳು ದೂರವಾಗತ್ತೆ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆಷಾಢ ಮಾಸ, ಅಯ್ಯೋ ಆಷಾಢ ಮಾಸದಲ್ಲಿ ಯಾವುದೂ ವ್ರತಗಳಿಲ್ಲ, ಪೂಜೆಗಳಿಲ್ಲ, ಪುನಸ್ಕಾರಗಳಿಲ್ಲ ಅಂತ ನೀವೇನಾದರೂ ತಿಳ್ಕೊಂಡಿದ್ದರೆ ಅದು ತಪ್ಪು. ಆಡಿ ಶುಕ್ರವಾರ ಅಂತ ನಾವು ಕರಿತೇವೆ. ಇವತ್ತಿಗೂ ಕೂಡ ನೀವು ನೋಡಬಹುದು, ಮೈಸೂರು ಚಾಮುಂಡೇಶ್ವರಿಯ ಬೆಟ್ಟದಲ್ಲಿ ಆಷಾಢ ಶುಕ್ರವಾರಗಳು ಶಕ್ತಿ ದೇವತೆಯ ದರ್ಶನವನ್ನ ಮಾಡ್ಲಿಕ್ಕೆ ಭಕ್ತರು ನೂಕು ನುಗ್ಗಲಲ್ಲಿ ದರ್ಶನವನ್ನ ಮಾಡ್ತಾರೆ. ಏನಕ್ಕೋಸ್ಕರ? ಅಷ್ಟಾದಶ ಪುರಾಣದ ಪ್ರಕಾರ, ಅಷ್ಟಾದಶ ಪುರಾಣವನ್ನ ಅಧ್ಯಯನವನ್ನ ಮಾಡಿ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೇನೆ. ಆಷಾಢದಲ್ಲೇ ಲಕ್ಷ್ಮೀ ವ್ರತವನ್ನ ಯಾಕೆ ಮಾಡಬೇಕು? ಯಾಕೆ ವರಮಹಾಲಕ್ಷ್ಮಿ ಮಾಡ್ತೀವಲ್ವಾ? ವರಮಹಾಲಕ್ಷ್ಮಿ ಮಾಡಿದ್ರೆ ವರ ಕೊಡೋದೇ ಇಲ್ವಾ? ಖಂಡಿತವಾಗಿ ವರ ಕೊಡ್ತಾಳೆ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥವಳು ವರಮಹಾಲಕ್ಷ್ಮಿ. ನೀವು ಬೇಡಿದ ವರವನ್ನ ಕೊಟ್ಟು ಹೋಗ್ತಾಳೆ ವಿನಃ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅನ್ನೋದಾದರೆ ಈ ಆಷಾಢ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯ ವ್ರತವನ್ನ ಆಚರಣೆಯನ್ನ ಮಾಡಬೇಕು. ಯಾವ ರೀತಿ ಮಾಡಬೇಕು? ಬ್ರಾಹ್ಮಿ ಲಗ್ನದಲ್ಲಿ ನಿಮ್ಮ ಪ್ರಾಂತ್ಯದಲ್ಲಿ ದೊರೆತಕ್ಕಂತ ಧಾನ್ಯವನ್ನ ಒಂದು ತಟ್ಟೆಯಲ್ಲಿ ಹಾಕಿ ಅದರಲ್ಲಿ ಅಷ್ಟದಳ, ಪದ್ಮ, ಸ್ವಸ್ತಿಕ್ ಚಿಹ್ನೆಗಳನ್ನ ಬರೆದು ಅದರ ಮೇಲೆ ಒಂದು ಕಲಶವನ್ನ ಇಟ್ಟು ಅದಕ್ಕೆ ಮಾವಿನ ಎಲೆಯನ್ನ ಇಡಬೇಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲವರು ಬಹಳಷ್ಟು ಜನ ಹೆಣ್ಣು ಮಕ್ಕಳು ತಪ್ಪು ತಿಳ್ಕೊಂಡಿದ್ದಾರೆ, ವೀಳ್ಯದೆಲೆ ಇಟ್ಟರೆ ಆಗಲ್ವ ಗುರುಗಳೇ? ಖಂಡಿತವಾಗಿ ವೀಳ್ಯದೆಲೆಯನ್ನ ಇಡಬಹುದು, ಆದ್ರೆ ಮಾವಿನ ಎಲೆಗಿನ್ನ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಇಲ್ಲ ಕಲಶವನ್ನ ಇಡ್ಲಿಕ್ಕೆ. ಅದಕ್ಕೋಸ್ಕರನೇ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ, ಕುಂಭಾಭಿಷೇಕಗಳಲ್ಲಿ, ದೇವಸ್ಥಾನಗಳಲ್ಲಿ, ಪೂಜಾ ಪುನಸ್ಕಾರಗಳಲ್ಲಿ ಮಾವಿನ ಚಿಗುರನ್ನ ಇಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತೇವೆ. ಆ ಮಾವಿನ ಎಲೆಯನ್ನ ಇಟ್ಟು ಒಂದು ನಾರೀಕೇಳ ಅಂದರೆ ತೆಂಗಿನಕಾಯನ್ನ ಅದರ ಮೇಲೆ, ಕಣ್ಣು ಕಾಣ್ತಾ ಇರಬಾರ್ದು, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತೆಂಗಿನಕಾಯಲ್ಲಿ ಮೂರು ಕಣ್ಣು ಬರುತ್ತೆ ಜುಟ್ಟಿನ ಭಾಗದಲ್ಲಿ, ಆ ಕಣ್ಣು ಕಾಣಬಾರ್ದು ಅಂತ ಒಂದು ಕಾಯನ್ನ ಇಟ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ಅದಕ್ಕೆ ಅಲಂಕಾರವನ್ನ ಮಾಡಬೇಕು. ನಿಮ್ಮ ಮನೆಯಲ್ಲಿ ಬೆಳ್ಳಿ ಬಂಗಾರ ಇದೆಯಾ? ಅಲಂಕಾರ ಮಾಡಿ. ಭಗವಂತ ಏನೂ ಕೊಟ್ಟಿಲ್ವಾ? ಒಂದು ಹತ್ತಿಯಲ್ಲಿ ಮಾಡಿರ್ತಕ್ಕಂಥ ಗೆಜ್ಜೆ ವಸ್ತ್ರ ಅಂತಕ್ಕಂಥದ್ದಿದೆ, ಅದನ್ನ ಹಾಕಿ ಲಕ್ಷ್ಮಿ ತೃಪ್ತಿ ಪಟ್ಕೋತಾಳೆ. ಆದ್ರೆ ನೀವು ಹಾಕ್ತಕ್ಕಂಥ ಆಭರಣವಾಗಲಿ ಗೆಜ್ಜೆ ವಸ್ತ್ರವಾಗಲಿ ಲೆಕ್ಕ ಅಲ್ಲ, ನಿಮ್ಮ ಮನಸ್ಸು ಎಷ್ಟು ನಿಷ್ಕಲ್ಮಶವಾಗಿದೆ ಅನ್ನೋದು ಮುಖ್ಯ.
ಯಾವಾಗ ಮನಸ್ಸನ್ನ ಶಾಂತಿಯುತದಲ್ಲಿ ಇಟ್ಟುಕೊಂಡು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು. ಏ ಮಹಾಲಕ್ಷ್ಮಿ, ನೀನು ಹೇಗೆ ಈ ಶ್ರಾವಣ ಮಾಸದಲ್ಲಿ ಕೈಲಾಸಕ್ಕೆ ಹೋಗಿ ತವರು ಮನೆಯ ಆತಿಥ್ಯವನ್ನ ಸ್ವೀಕರಿಸ್ತೀಯೋ ಹಾಗೆ ನಮಗೂ ಕೂಡ ನಮ್ಮ ಮನೆಯಲ್ಲಿ ಬಂದು ಆತಿಥ್ಯವನ್ನ ಸ್ವೀಕರಿಸಿ ನಮ್ಮ ಮನೆಯಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರುವಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಬಹಳಷ್ಟು ಜನ ನೀವು ನೋಡಬಹುದು, ಹೆಣ್ಣು ಮಕ್ಕಳು ತವರು ಮನೆ ಅಂದ್ರೆ ಸಾಕು, ತವರು ಮನೆಗೆ ಬಂದ್ರೆ ಅದೆಲ್ಲಿ ಇಲ್ದೇ ಇರೋ ಸಂತೋಷ ಅವರಿಗೆ. ಹಾಗೆ ಸ್ತ್ರೀ ಶಕ್ತಿ ಅಂತ ಕರಿತೀವಿ ಹೆಣ್ಣು ಮಕ್ಕಳನ್ನ. ತವರು ಮನೆ, ಗಂಡನ ಮನೆಯಲ್ಲಿ ತವರು ಮನೆಗೆ ಒಂದು ಕಿಂಚಿತ್ತಾದರೂ ಏನಾದರೂ ತೊಂದರೆಯನ್ನ ಮಾಡ್ತೀವಿ ಎನ್ನುವುದಾದ್ರೆ ಮೊದಲು ಪ್ರತಿಭಟಿಸ್ತಕ್ಕಂಥದ್ದೇ ತವರು ಮನೆಯ ಮಗಳು, ಆ ಮನೆ ಮಗಳು, ಹೌದಲ್ವಾ? ಹಾಗೆ ತವರು ಮನೆಗೆ ಮಹಾಲಕ್ಷ್ಮಿ ಅಂತಕ್ಕಂಥವಳು ಬರ್ತಾಳೆ ಅಂತ ಹೇಳುತ್ತೆ ಅಷ್ಟಾದಶ ಪುರಾಣ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಚಿರಕಾಲ ಸಂರಕ್ಷಣೆ ಯಾರ ಆಗಿರ್ಬೇಕು ಅನ್ನೋದಾದ್ರೆ ನೀವು ಸಂಕಲ್ಪದಲ್ಲಿ ಹೇಳ್ತೀರಾ, ಮಮ ಗೃಹೇ ಮಹಾಲಕ್ಷ್ಮಿ ಚಿರಕಾಲ ಸಂರಕ್ಷಣಾರ್ಥೌ ಅಪ್ರಾಪ್ತ ಲಕ್ಷ್ಮೀ ಪ್ರಾಪ್ತ್ಯರ್ಥೌ, ಅಂದರೆ ನಮ್ಮ ಮನೆಯಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರು ಮಹಾಲಕ್ಷ್ಮಿ, ಬರಬೇಕಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಬರಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡ್ತೀರಲ್ವಾ? ಹಾಗೆ ಈ ಜ್ಯೇಷ್ಠ ಮಹಾಲಕ್ಷ್ಮಿಯನ್ನ ಭಕ್ತಿಯಿಂದ ಈ ಒಂದು ಆಡಿ ಶುಕ್ರವಾರದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿ ಕರಿಬೇಕು. ಜ್ಯೇಷ್ಠ ಅಂದ್ರೆ ಏನು? ಆದಿ ಲಕ್ಷ್ಮಿ, ಮೂಲ ಲಕ್ಷ್ಮಿ, ಜ್ಯೇಷ್ಠ ಮೂಲ. ಈ ಮೂಲ ಲಕ್ಷ್ಮಿ ಪ್ರಪ್ರಥಮ ಬಾರಿಗೆ ನಮಗೆ ಲಕ್ಷ್ಮಿ ಅಂತಕ್ಕಂಥವರು ದರ್ಶನವನ್ನ ಕೊಟ್ಟಿದ್ದು ಆದಿಲಕ್ಷ್ಮಿ. ಆ ಆದಿಲಕ್ಷ್ಮಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ಪದ್ಮಪ್ರಿಯೇ ಪದ್ಮಿನಿ ಈ ಮಂತ್ರದಿಂದ ಸಾಧ್ಯವಾದರೆ ನಿಮಗೆ ಬೀಜಾಕ್ಷರಗಳ ಮಂತ್ರಗಳೇನಾದರೂ ಬಂದರೆ ಆ ಒಂದು ಆವಾಹನೆಯನ್ನ ಮಾಡ್ತಕ್ಕಂಥ ಮಂತ್ರವನ್ನ ಹೇಳ್ತೀನಿ, ಸಾಧ್ಯವಾದರೆ ಬಾಯರ್ಟ್ ಮಾಡಿಕೊಳ್ಳಿ. ಜ್ಯೇಷ್ಠ ಮಹಾಲಕ್ಷ್ಮಿ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಯ ಚಂದ್ ಯಜುರ್ವೇದ ಋಗ್ವೇದ ಯಜುರ್ವೇದ ಅಥರ್ವಣ ವೇದ ಸಾಮವೇದ ಛಂದಾಸಿ ರಾಂಗ್ ಅಂಗುಷ್ಟಾಭ್ಯಾಯ ನಮಃ. ಅಂಗನ್ಯಾಸ ಕರನ್ಯಾಸಗಳನ್ನ ಮಾಡಿ ನಂತರ ಓಂ ರಾಂ ರೀಂ ರೂಂ ರೈಂ ಯಾ ರಾ ಲಾ ವಾ ಶೇ ಶ ಸ ಕ್ಷ ಶ್ರೀ ಜ್ಯೇಷ್ಠ ಮಹಾಲಕ್ಷ್ಮಿ ಪ್ರಾಣ ಪ್ರತಿಷ್ಠಾಪನ. ಪ್ರಾಣಃ ಮಮ ಪ್ರಾಣಃ, ಜೀವಃ ಮಮ ಜೀವಃ, ವಾಗ್ಜಂಚಕ್ಷು ಸ್ತೋತ್ರಾಹ ಉಚ್ಛ್ವಾಸ ನಿಶ್ವಾಸ ರೂಪೇಣ ಬಹಿರಾಗತ್ಯ ಅಸ್ಮಿನ್ ಕಲಶ ರೂಪೇಣ ಸುಖತರಸ್ತಂತ ಸ್ವಾಹ. ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ಮಮ ಸುಪ್ರಸನ್ನೋ ಭವ, ವರದೋ ಭವ, ಶಾಂತೋ ಭವ, ಮಮ ಸುಪ್ರಸನ್ನೋ ಭವ, ವರದೋ ಭವ. ಈ ರೀತಿ ಮಂತ್ರವನ್ನ ಹೇಳಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಷೋಡಶ ಉಪಚಾರಗಳನ್ನ ಮಾಡಿ. ಷೋಡಶ ಅಂದ್ರೆ 16. ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನ, ವಸ್ತ್ರ, ಧೂಪ, ದೀಪ, ಆಭರಣ, ಅಕ್ಷತೆ, ಪುಷ್ಪ, ನೈವೇದ್ಯ, ನಮಸ್ಕಾರ. ಇಷ್ಟನ್ನ ನಿಯಮಬದ್ಧವಾಗಿ ಆಚರಣೆಯನ್ನ ಮಾಡಿ ಭಕ್ತಿಯಿಂದ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಟು ಪ್ರಾರ್ಥನೆಯನ್ನ ಮಾಡಿ ಕೇಳಿ. ಈ ಕಾಲದಲ್ಲಿ ಶಾವಂತಿಗೆ ಪುಷ್ಪ ಅಂತಕ್ಕಂಥದ್ದು, ಸೇವಂತಿಗೆ ಅಂತ ನೀವೇನ್ ಹೇಳ್ತೀರಾ, ಆ ಸೇವಂತಿಗೆ ಪುಷ್ಪ ಯಥೇಚ್ಛವಾಗಿ ನಮಗೆ ದೊರೆಯುತ್ತೆ. ಆ ಸೇವಂತಿಗೆ ಪುಷ್ಪವನ್ನ ಹಿಡಿದು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ, ಏ ಜ್ಯೇಷ್ಠ ಮಹಾಲಕ್ಷ್ಮಿ, ಏ ಆದಿ ಮಹಾಲಕ್ಷ್ಮಿ, ನಮ್ಮ ಗೃಹದಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರು, ನಮಗೆ ತಿಳಿದೋ ತಿಳಿದನನ್ನು ಮಾಡಿರ್ತಕ್ಕಂಥ ಪಾಪ ಪರಿಹಾರಗಳನ್ನ ಪರಿಹಾರವನ್ನ ಮಾಡಿ ನಮ್ಮ ಕುಟುಂಬವನ್ನ ರಕ್ಷಣೆಯನ್ನ ಮಾಡು, ನನ್ನ ಮನೆಯಲ್ಲಿ ನೆಲೆಯಾಗು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಯಾನಿ ತಾನೀಚ ಪಾಪಾನೀಚ ಜನ್ಮಾಂಕ ಕೃತಾನೀಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪ ಸಂಭವ ತ್ರಾಹಿಮಾ ಕೃಪಯಾ ದೇವ ಶರಣಾಗತ ಭಕ್ತವತ್ಸಲ ಅನ್ಯಥಾ ಸ್ಥಿರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ತಾರಣ್ಯ ಭಾವೇನ ರಕ್ಷ ರಕ್ಷೋ ಆದಿ ಮಹಾಲಕ್ಷ್ಮಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ. ಇದಾದ ನಂತರ ಪ್ರಸಾದಗಳನ್ನ ನೈವೇದ್ಯವನ್ನ ಮಾಡಿ ಯಥಾನುಶಕ್ತಿ ವಿನಿಯೋಗವನ್ನ ಮಾಡಿ 8 ಜನ ಸುಮಂಗಲಿಯರಿಗೆ ಪಾದಪೂಜೆಯನ್ನ ಮಾಡಿ ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆಗಳನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿ ಸತ್ಕಾರ್ಯಗಳನ್ನ ಮಾಡಿ ಹೃದಯ ಪೂರ್ವಕ ಆಶೀರ್ವಾದವನ್ನ ತಗೊಳ್ಳಿ. ನಿಮಗೆಲ್ಲರಿಗೂ ಕೂಡ ಆ ಮಹಾಲಕ್ಷ್ಮಿಯ ಆಡಿ ಶುಕ್ರವಾರದಲ್ಲಿ ಬರ್ತಕ್ಕಂಥ ಆದಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಚಿರಕಾಲ ಸಂರಕ್ಷಣೆಯಾಗಿರಲಿ ಅಂತ ಹೇಳಿ ನಾನು ಕೂಡ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.